ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ಒಂದು 3ರಿಂದ 4 ದಿನ ಏನೇನೆಲ್ಲ ಆಯ್ತಂತ ಒಂದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ರೆಗ್ಯುಲರಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಡೈಲಿ ವ್ಲಾಗ್ಸ್ ಮಾಡಿ ಅಂತ ತುಂಬ ಜನ ಕೇಳ್ತಿದ್ದೀರಾ, ಬಟ್ ಆಗ್ತಾನೇ ಇಲ್ಲ. ನಾನು ಎಷ್ಟೇ ಅಂದ್ಕೊಂಡ್ರು ಮನೆಗೆ ಬಂದಾಗ ಮನೆ ಕೆಲಸ ಅದು ಇದು ಅಂತ ಮಾಡಿಕೊಂಡು ವೀಡಿಯೋ ಎಡಿಟ್ ಎಲ್ಲ ಮಾಡೋಕ್ಕೆ ಟೈಮೇ ಸಿಗ್ತಿಲ್ಲ. ಹಾಗಂತ ನಾನು ಯೂಟ್ಯೂಬ್ನ ಡ್ರಾಪ್ ಕೂಡ ಮಾಡ್ತಾ ಇಲ್ಲ. ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ನ ತೆಗೆದು ಇಟ್ಕೊಂಡಿರ್ತೀನಿ. ಅದನ್ನೆಲ್ಲ ಸೇರಿಸಿ ವಾರಕ್ಕೆ 2-3 ವೀಡಿಯೋಸ್ ಆದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಶೂಟ್ ಮಾಡಿರೋದು ಬಂದು ಆಗಸ್ಟ್ 26ನೇ ತಾರೀಕು, ಕೃಷ್ಣ ಜನ್ಮಾಷ್ಟಮಿ ಇತ್ತು ಅವತ್ತು. ಹಾಗೆ ಅವತ್ತು ನಮ್ಮದು ಥರ್ಡ್ ಬ್ಯಾಚ್ ಮೊದಲನೇ ದಿನ ಕೂಡ ಸ್ಟಾರ್ಟ್ ಆಗ್ತಿತ್ತು. ನನಗೆ ಇದು ಸಡನ್ನಾಗಿ ಬಂದಂಥ ಆರ್ಡರ್ಗಳು. ಯಾಕಂದರೆ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ಗೆ ಮಕ್ಕಳಿಗೆಲ್ಲ ರಾಧೆ ಕೃಷ್ಣ makeup ನೆಲ್ಲ ಮಾಡ್ಕೊಂಬರೋದಕ್ಕೆ, ರೆಡಿಯಾಗಿ ಬರೋದಕ್ಕೆಲ್ಲ ಹೇಳಿದ್ರಲ್ಲ, ಹಂಗಾಗಿ ಈ ಥರ ಮಾಡಿಕೊಡ್ತೀರಾ ಅಂತ ಹಿಂದಿನ ದಿನ ಕೇಳಿದರು. ಸರಿ ಆಯಿತು ಕರ್ಕೊಂಬನ್ನಿ ಅಂದ್ಬಿಟ್ಟು ಈಗ ರಾಧೆನ ರೆಡಿ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಮಕ್ಕಳನ್ನ ಮನೆಯಲ್ಲಿ ರೆಡಿ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ನೋಡಿ. ಅವ್ರ ಅಮ್ಮಂದಿರ ಹತ್ರ ಈ ಥರ ಎಲ್ಲ ಕೂತ್ಕೊಂಡು ಮಾಡಿಸ್ಕೊಳ್ಳೋದೇ ಇಲ್ಲ. ಇಲ್ಲಾದರೆ ಆರಾಮಾಗಿ ನಿಮ್ಮ ಹತ್ರ ನೀವು ಹೇಳ್ದಂಗೆ ಕೇಳ್ತಾರೆ, ಮಾಡಿಸ್ಕೊತಾರೆ ಅಂತ ಎಷ್ಟೊಂದು ಜನ ಹೇಳ್ತಾರೆ. ನಾನು ಕೂಡ ಮನೆಯಲ್ಲಿ ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಈಗ ಶಾಪ್ಗೆ ಬಂದು ನಮ್ಮ ರಾಧೆನ ರೆಡಿ ಮಾಡ್ತಾಯಿದ್ದೆ. ಸ್ಕೂಲ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಮಕ್ಕಳು ಸ್ಕೂಲಿಗೆ ಕೂಡ ಹೋಗ್ಬೇಕಲ್ಲ, 8:40ಗೆಲ್ಲ ವ್ಯಾನ್ ಬರುತ್ತೆ, ಅಷ್ಟರಲ್ಲಿ ರೆಡಿ ಮಾಡಬೇಕು ಅಂತ ಹೇಳಿದ್ರು. ನನ್ನ ಮಕ್ಳಿಗೆ 8:30ಗೆ ವ್ಯಾನ್ ಬರುತ್ತೆ, ತಿಂಡಿ ತಿನ್ನಿ ಅಂತ ಹಾಕೊಟ್ಬಿಟ್ಟು ಬಂದಿದ್ದೆ. ನನ್ನ ಮಗಳು ಸ್ಕೂಲ್ಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಶಾಪ್ ಹತ್ರನೇ ಬಂದ್ಲು, ತಲೆ ಬಾಚಿಸ್ಕೊಂಡು ಹೋದ್ಲು. ಅಷ್ಟರಲ್ಲಿ ರಾಧೆ ಕೂಡ ರೆಡಿ ಆದರು. ಇವ್ರದ್ದು ಎಲ್ಲ ಓಕೆ, ಬಟ್ hairstyle ಒಂದು ಸರಿ ಹೋಗಲಿಲ್ಲ. ಯಾಕೆಂದರೆ ಹೇರ್ ಕಟ್ ಆಗಿತ್ತು ರೀಸೆಂಟಾಗಿ, ಹಂಗಾಗಿ ಅದಕ್ಕೆ ಇನ್ನೇನು ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಕ್ಲೀನಾಗಿ ಮಾಡಿ ಕಳಿಸ್ದೆ. ಅದಾದಮೇಲೆ ಮತ್ತೊಬ್ಬರು ಕೃಷ್ಣ ಬಂದರು. ಇವರು ಅಷ್ಟೇ ಹಿಂದಿನ ದಿನ ಕೇಳಿದರು, ನಾಳೆ ಈ ಥರ ಬೇಕು ಮಾಡಿಕೊಡಿ ಅಂದ್ಬಿಟ್ಟು. ಸರಿ ಆಗಲ್ಲ ಅಂತ ಹೇಳ್ಬಾರ್ದು, ಗೊತ್ತಿರೋರಾಗಿರೋದ್ರಿಂದ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಆಯಿತು ಬನ್ನಿ ಅಂತ ಹೇಳಿದ್ದೆ.
ಇವ್ರದ್ದು ಕಾಸ್ಟ್ಯೂಮು, ಜ್ಯುವೆಲ್ಸು ಎಲ್ಲದೂ ಕೂಡ ನನ್ನ ಹತ್ರನೇ ಇತ್ತು. ನನ್ನ ಮಗಂಗೂ ಕೂಡ ಮಾಡ್ತಿರ್ತೀನಲ್ಲ, ಹಂಗಾಗಿ ಇದೆಲ್ಲ ಇಟ್ಕೊಂಡಿದ್ದೆ. ಅದು ಯೂಸ್ ಆಯಿತು ಇವತ್ತು ಅಂತಲೇ ಹೇಳ್ಬೋದು. ಫುಲ್ಲು ಕಂಪ್ಲೀಟಾಗಿ ಎಲ್ಲ ರೆಡಿಯಾಗಿದ್ದಾರೆ. ಕೃಷ್ಣ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರಲ್ವ. ಹಾಗೆ ಇವರು ಈ ಥರ ಹಲ್ತ ಕೂಡ ಹಾಕ್ಕೊಡಿ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಹಾಕ್ತಾಯಿದ್ದೆ. ನನಗೆ ಟೆನ್ಷನ್ ಆಗ್ತಿತ್ತು ಮಾಡಬೇಕಂದ್ರೆ, ಯಾಕಂದರೆ ಇವತ್ತು 11:30 12ಗೆಲ್ಲ ಸ್ಟೂಡೆಂಟ್ಸ್ ಬರ್ತಾರೆ, ಅವರಿಗೆ ಇವತ್ತು ವೆಲ್ಕಮ್ನ ಮಾಡಬೇಕು. ಹಾಗೆ ಡೇ 1 ಅಂದರೆ ಈಗ ಗೊತ್ತಿರುತ್ತಲ್ವ ನಿಮಗೆ ಏನೇನೆಲ್ಲ ಇರುತ್ತೆ ನಮ್ಮ ತಲೆಯಲ್ಲಿ ಅಂತ. ಹೊಸ್ದಾಗಿ ಯಾರ್ಯಾರು ಬರ್ತಾರೋ ಹೇಗಿರ್ತಾರೋ ಅವರನ್ನೆಲ್ಲ ಮಾತಾಡಿಸ್ಬೇಕು, ಕಳಿಸ್ಬೇಕು, ಆ ಥರ ಎಲ್ಲ ಇರುತ್ತೆ. ಅದನ್ನು ಒಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಕೆಲಸ ಎಲ್ಲ ಮಾಡಲೇಬೇಕು, ಈಗ ಬಿಡೋಕ್ಕಾಗಲ್ಲ ಅಲ್ವಾ ಬಂದಿರೋದನ್ನು. ಹಂಗಾಗಿ ಕೃಷ್ಣನ ಕೂಡ ರೆಡಿ ಮಾಡಿ ಕಳಿಸ್ದೆ. ಇದೆಲ್ಲ ಜಾಸ್ತಿ ಟೈಮ್ ಏನು ಹಿಡಿಯಲ್ಲ, ಗಂಡು ಮಕ್ಕಳು ಸ್ವಲ್ಪ ಬೇಗನೆ ಆಗೋಗುತ್ತೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದಾರಲ್ವ ಕೃಷ್ಣ, ಬೇಗನೆ ಆಗೋಯ್ತು. ಒಂದು 9, 9:30 ಅಷ್ಟರಲ್ಲಿ ಇಬ್ಬರನ್ನು ಕಳಿಸ್ದೆ.
ಈಗ ರಾಧೆ ಮತ್ತು ಕೃಷ್ಣ ಇಬ್ಬರನ್ನ ರೆಡಿ ಮಾಡಿ ಕಳಿಸಿದ್ದಾಯಿತು. ನಂಗೆ ಇವತ್ತಿನ್ನೂ ತಲೆ ಬಾಚ್ಕೊಳ್ಳೋಕ್ಕೂ ಟೈಮ್ ಸಿಕ್ಕಿಲ್ಲ. ಇವಾಗ ತಲೆ ಬಾಚ್ಕೊಂಡು ರೆಡಿ ಆಗಬೇಕು. ಇವತ್ತು ಥರ್ಡ್ ಬ್ಯಾಚ್ ಕ್ಲಾಸಸ್ ಕೂಡ ಇವತ್ತಿಂದನೇ ಸ್ಟಾರ್ಟ್ ಆಗುತ್ತೆ. ಎಲ್ಲ ಕಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ makeup ಮಾಡಿರೋದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಶಾಪೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಈಗ 12 ಗಂಟೆಗೆ ಬರೋಕ್ಕೆ ಹೇಳಿದ್ದೀನಿ ಅವರಿಗೆ. ಅಷ್ಟರಲ್ಲಿ ನಾನು ಕೂಡ ರೆಡಿ ಆಗಬೇಕು. ಸ್ವಲ್ಪ ಸಿಂಪಲ್ಲಾಗಿ makeup ಮಾಡ್ಕೊತೀನಿ. ತಲೆ ನಾನು ಇವಾಗಲೇ ನೋಡ್ಕೊತಿರೋದು, ಮನೆಯಿಂದ ಅರ್ಜೆಂಟಲ್ಲಿ ಹಂಗೆ ಬಂದುಬಿಟ್ಟೆ, ಆವಾಗಲೇ ನೋಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಮಕ್ಕಳು ಸ್ಕೂಲಿಗೆ ಟೈಮ್ ಆಗುತ್ತಲ್ಲ, ಅಷ್ಟರಲ್ಲಿ ರೆಡಿ ಮಾಡಿ ಕಳಿಸ್ಬೇಕಿತ್ತು. ಹಾಗಾಗಿ ಬೇಗ ಬಂದು ನನ್ನ ಮಕ್ಕಳನ್ನು ಕೂಡ ಎಲ್ಲ ತಿಂಡಿ ಎಲ್ಲ ಮಾಡಿ ಬಂದಿದ್ದೆ. ಮನೆಯವರು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾರೆ. ಈಗ ನಾನು ರೆಡಿ ಆಗಬೇಕು. ಫುಲ್ ಸುಸ್ತಾಗಿ ಹೋಗ್ತೈತೆ. ತಿಂಡಿ ತಿನ್ನೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತಲ್ಲ ಅಂತ ಹಂಗೆ ಬಂದೆ. ಇವಾಗ ತರಿಸ್ಕೊಂಡು ಇಲ್ಲೇ ತಿನ್ನಬೇಕು. ಮನೆಯವ್ರಿಗೆ ಹೇಳಿದ್ದೀನಿ ತೊಗೊಂಬರಕ್ಕೆ ಮನೆಯಿಂದನೇ. ತಿಂದ್ಬಿಟ್ಟು ಈಗ ನಾನು 12 ಗಂಟೆ ಅಷ್ಟರಲ್ಲಿ ರೆಡಿ ಆಗಬೇಕು. 10 ಹತ್ತತ್ರ 10 ಆಗ್ತಿದೆ. ಇನ್ನು 2 ಅವರ್ಸ್ ಟೈಮ್ ಇದೆ. ಅಷ್ಟರಲ್ಲಿ ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ರೆಡಿ ಆಗ್ತೀನಿ. ಇವತ್ತು ಕ್ಲಾಸಿಗೆ 4 ಮೆಂಬರ್ಸ್ ಬರ್ತಿದ್ದಾರೆ. ಥರ್ಡ್ ಬ್ಯಾಚ್ ಸ್ಟಾರ್ಟ್ ಆಗ್ತಿರೋದು ಇವತ್ತಿಂದ. ಸಾಕು 4 ಜನ ಅಂತ ನಾನೇ ಡಿಸೈಡ್ ಮಾಡಿಕೊಂಡೆ. ಜಾಸ್ತಿ ಜನ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋದು. ಹಂಗಾಗಿ ಇವತ್ತು ಕ್ಲಾಸು ಹೇಗಿರುತ್ತೆ ಆದಷ್ಟು ಈ ವಿಡಿಯೋದಲ್ಲಿ ಹಾಕೋಕ್ಕೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫೈನಲ್ ಆಗಿ ರೆಡಿಯಾಗಿದ್ದೀನಿ, ಎಲ್ಲ ಸೆಟ್ ಆಗಿದೆ. ಇನ್ನು ಸ್ಟೂಡೆಂಟ್ಸ್ ಬಂದಿಲ್ಲ. 12 ಓ ಕ್ಲಾಕಿಗೆ ಬರೋಕ್ಕೆ ಹೇಳಿದ್ದೆ, ಇನ್ನು ವೆಯ್ಟ್ ಮಾಡ್ತಾಯಿದ್ದೀನಿ, ಬರ್ತಾರೆ. ಅಷ್ಟರಲ್ಲಿ ಇವರು ಲಾಸ್ಟ್ ಬ್ಯಾಚಲ್ಲಿ ನೋಡಿದ್ರಲ್ಲ, ಇವರು ಇವಾಗ ಬ್ಯೂಟಿಷಿಯನ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದಾರೆ. ಹಂಗಾಗಿ ಕ್ಲಾಸ್ಗೆ ಬಂದಿದ್ದಾರೆ ಇವತ್ತು. ಲಾಸ್ಟು ಬ್ಯಾಚಲ್ಲಿ ಚೈತ್ರ ಗಿಫ್ಟಾಗಿ ಕೊಟ್ಟಿದ್ರು ನನ್ನ ಸ್ಟೂಡೆಂಟು, ಸ್ಯಾರಿನ ಕೊಟ್ಟಿದ್ರು. ಅದರಲ್ಲಿ ಸ್ಟಿಚ್ ಮಾಡಿಸಿರೋಂಥ ಡ್ರೆಸ್ ಇವತ್ತು ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಲೂಸ್ ಆಯಿತು, ಬಟ್ ಇವಾಗ ತಂದುಕೊಟ್ರು. ಓಕೆ, ನೋಡೋಣ, ಮ್ಯಾನೇಜ್ ಮಾಡೋಣ ಇವತ್ತು ಅಂದ್ಬಿಟ್ಟು ಇವತ್ತು ಇದನ್ನೇ ಹಾಕೋಬೇಕು ಅಂತ ಇತ್ತು, ಹಂಗಾಗಿ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು ಇವತ್ತು ಇದೇ ಡ್ರೆಸ್ ಹಾಕೋಬೇಕು ಅಂತ. ಓಕೆ, ಅಡ್ಜಸ್ಟ್ ಮಾಡಿಕೊಂಡು ಹಾಕೊಳ್ಳೋಣ ಅಂತ ಫುಲ್ಲು ಲಾಂಗಾಗಿ ಈ ಥರ ಹೊಲ್ಸಿದ್ದೀನಿ, ಗೌನ್ ಥರ ಹೊಲ್ಸಿದ್ದೀನಿ. ಇದಕ್ಕೆ ದುಪ್ಪಟ್ಟನೂ ಸ್ಯಾರಿಯಲ್ಲೇ ಬಾರ್ಡರ್ ಬಂದಿತ್ತಲ್ಲ, ಅದನ್ನು ಮ್ಯಾಚ್ ಮಾಡೋಕ್ಕೆ ಹೇಳಿದ್ದೆ ಈ ಥರ. ಓಕೆ, ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಹೇಗೆ ಕಾಣಿಸ್ತಿದೆ ಅಂತ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಇನ್ನೊಂದು 10 ಮಿನಿಟ್ಸಲ್ಲಿ ಬರ್ತಾರೆ ಎಲ್ಲರೂ ಕೂಡ. ಬರ್ತಿದ್ದಂಗೆ ಕ್ಲಾಸ್ ಕೂಡ ಸ್ಟಾರ್ಟ್ ಆಗುತ್ತೆ ಇವತ್ತು. ಹೇಗೋಯ್ತು ಏನು ಅಂತೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಹಾಗೆ ವಿಡಿಯೋನ ನೋಡ್ತಾ ಇರಿ. ಚೈತ್ರ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಸೀರೆನ ಇಷ್ಟಪಟ್ಟು ಎತ್ತಿಟ್ಟು ಬಂದಿದ್ದೆ, ಅದನ್ನು ಅವ್ರಿಗೆ ಗೊತ್ತಿತ್ತದು, ಹಂಗಾಗಿ ಅವ್ರು ಅದನ್ನೇ ನನಗೆ ಗಿಫ್ಟಾಗಿ ಕೊಟ್ಟಿದ್ದರು. ನನಗೆ ಇದೇ ಥರನೇ ಪ್ಲ್ಯಾನ್ ಇತ್ತು, ಯಾಕೆಂದರೆ ಇದು ಸೆಲ್ಫ್ ಬಂದಿತ್ತು, ಸ್ಯಾರಿ ಮತ್ತು ಬ್ಲೌಸು ಸೇಮ್ ಕಲರ್ ಬಂದಿತ್ತು, ಹಾಗೆ ತುಂಬಾ ಟ್ರಾನ್ಸ್ಪರೆಂಟ್ ಇದೆ ಬಟ್ಟೆ. ಅದಕ್ಕೆ ನನಗೆ ಸ್ಯಾರಿ ಉಡೋದಕ್ಕಿಂತ ಈ ಥರ ಗೌನ್ ಸ್ಟಿಚ್ ಮಾಡಿಸ್ಕೋಬೇಕು ಅಂತಲೇ ನಂದು ಐಡಿಯಾ ಇದ್ದಿದ್ದು. ಅದೇ ಥರನೇ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ನೋಡೋಣ ಹೇಗೆ ಕಾಣಿಸುತ್ತೆ ಅಂದ್ಬಿಟ್ಟು ಒಂದು ಫೋಟೋಸ್ ಎಲ್ಲ ತೆಗೆದು ಹಾಕ್ತೀನಿ.
12 ಗಂಟೆ ಅಷ್ಟೊತ್ತಿಗೆ ಕರೆಕ್ಟಾಗಿ ಸ್ಟೂಡೆಂಟ್ಸ್ ಎಲ್ಲ ಬಂದರು. ಬಟ್ ಒಬ್ಬರು ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಯಾಕೆಂದರೆ ಸ್ವಲ್ಪ ಏನೋ ಹೆಲ್ತ್ ಇಶ್ಯೂ ಆಗಿದೆ, ಸ್ವಲ್ಪ ದಿನ ಹಾಸ್ಪಿಟಲಲ್ಲಿ ಇರಬೇಕಾಗಿದೆ, ಆಮೇಲೆ ನಾನು ಜಾಯ್ನ್ ಆಗ್ತೀನಿ ಅಂದರು. ಸರಿ ಓಕೆ, ಏನು ಮಾಡೋಕ್ಕಾಗಲ್ಲ, ಈ ಥರದ್ದು ಆರೋಗ್ಯದ ಪ್ರಾಬ್ಲಮ್ ಇದ್ದಾಗ ನಾವು ಕೂಡ ಏನು ಸ್ಟ್ರಿಕ್ಟಾಗಿ ಹೇಳೋಕ್ಕಾಗಲ್ಲ, ಪರವಾಗಿಲ್ಲ ಹುಷಾರಾದಮೇಲೆ ಬನ್ನಿ ಅಂತ ಅವ್ರಿಗೆ ಹೇಳಿದೆ. ಇನ್ನು ಬಂದಿರೋವಂಥ 3 ಜನನ welcome ಮಾಡಿಕೊಂಡು, ಹಾಗೆ ಅವರಿಗೆ ನನ್ನ ಪರಿಚಯನ ಮಾಡಿಕೊಟ್ಟು, ಹಾಗೆ ಅವರಂತೂ ಕೂಡ ಪರಿಚಯ ಮಾಡಿಕೊಂಡು, ಆಲ್ಮೋಸ್ಟ್ 3 ಜನ ನನಗೆ ಗೊತ್ತಿರೋರೇನೆ, ಯಾಕೆಂದರೆ ಮುಂಚೆ ನನ್ನ ಕಸ್ಟಮರ್ ಆಗಿದ್ದರು. ಹಾಗೆ ಇವರನ್ನ ನೋಡಿರ್ತೀರ, ಲಾಸ್ಟ್ ಬ್ಯಾಚಲ್ಲಿ ಇವರು ನಮಗೆ ಮಾಡೆಲಾಗಿ ಬಂದಿದ್ದರು. ಸ್ಟೂಡೆಂಟ್ಸ್ ಇಬ್ಬರಿದ್ದಾರೆ, ಹಾಗೆ ಇನ್ನೊಬ್ಬರು ಹೌಸ್ ವೈಫು. ಗೊತ್ತಿರೋರೇ ಆಗಿರೋದ್ರಿಂದ ನನಗೇನು ಅಷ್ಟೊಂದು ಆ ಟೆನ್ಷನ್ ಅಂತ ಏನು ಅನ್ನಿಸ್ಲಿಲ್ಲ. ಎಲ್ಲರೂ ಖುಷಿಯಾಗಿ ಒಬ್ರಿಗೊಬ್ರು ಪರಿಚಯ ಎಲ್ಲ ಮಾಡಿಕೊಂಡು, ಹಾಗೆ ಸ್ವೀಟ್ ಕೂಡ ಎಲ್ಲ ಶೇರ್ ಮಾಡಿಕೊಂಡು, ಮೊದಲನೇ ದಿನವೇ ನಾನು ಹೇರ್ ಸ್ಟೈಲಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದೆ. ಅವರಿಗೆ ಹೇರ್ ಸ್ಟೈಲೇ ಫಸ್ಟು ಫಿನಿಶಿಂಗ್ ಬರಬೇಕಾಗಿರೋದು, ಹಂಗಾಗಿ ಮೊದಲನೇ ದಿನದಿಂದನೇ hairstyle ಕ್ಲಾಸಸ್ಸು ಸ್ಟಾರ್ಟ್ ಆಗುತ್ತೆ. ಹಾಗೆ ಒಂದು 3-3:30 ಅಷ್ಟರಲ್ಲೆಲ್ಲ ಎಲ್ಲ ಹೊರಟ್ರು. ಅವ್ರು ಹೋದ್ಮೇಲೆ ಮತ್ತೆ ನಾನು ಅಲ್ಲೇ ಶಾಪಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಹಾಗೆ ನನ್ನ ಕಸ್ಟಮರ್ ಒಬ್ಬರು ಫೇಶಿಯಲಿಗೆ ಬಂದಿದ್ದರು. ಇವ್ರದ್ದು ನೆಕ್ಸ್ಟ್ ಥರ್ಸ್ಡೇಗೆ ಸೀಮಂತ ಇತ್ತು, ಹಾಗಾಗಿ ಫೇಶಿಯಲಿಗೆ ಬಂದಿದ್ದರು. ಅವರು ಫೇಶಿಯಲೆಲ್ಲ ಮಾಡಿ ಕಳಿಸ್ದೆ. ಆಮೇಲೆ ಮನೆಗೆ ಹೋದ್ಮೇಲೆ ಮಾಮೂಲಿಯಾಗಿ ಮನೆ ಕೆಲಸಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾನೇನು ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಇದು ಬಂದು ನೆಕ್ಸ್ಟ್ ಡೇ. ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು, ಯಶೋದೆ ಕೃಷ್ಣ makeup ನ ಮಾಡಿದ್ನಲ್ಲ, ಅದನ್ನು ನೋಡಿಕೊಂಡು ಇನ್ನೊಬ್ಬರು ಬಂದಿದ್ದರು. ಇದು ನಮಗೂ ಅದೇ ಥರ makeup ಎಲ್ಲ ಮಾಡಿಕೊಡಿ, hairstyle makeup ಎಲ್ಲ ಅಂದ್ಬಿಟ್ಟು. ಇವರು ಕೂಡ ಸೇಮು ಯಶೋದೆ ಕೃಷ್ಣ ಫೋಟೋಶೂಟ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಅವರಿಗೂ ಕೂಡ ಇವತ್ತು makeup ನ ಮಾಡ್ತಾಯಿದ್ದೀವಿ. hairstyle ಬಂದು ಸಿಂಪಲ್ ಆಗೇ ಇತ್ತು, ಸ್ವಲ್ಪ makeup pu ಫೋಟೋಶೂಟ್ಗೆ ಅಂತ ಮಾಡಿಸ್ತಿರೋದ್ರಿಂದ makeup pu ಸ್ವಲ್ಪ ಬೋಲ್ಡಾಗಿ ಮಾಡಿಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಅವರಂತೂ ತುಂಬಾ ಇಷ್ಟಪಟ್ಟರು ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ನಂಗೆ ಒಳ್ಳೆ ರಿವ್ಯೂ ಕೂಡ ಕೊಟ್ಟರು. ಬಟ್ ನಾನು ಅದನ್ನೆಲ್ಲ ವೀಡಿಯೋ ಶೂಟ್ ಮಾಡೋಕ್ಕಾಗಲೇ ಇಲ್ಲ, ಯಾಕಂದರೆ ಸ್ಟೂಡೆಂಟ್ಸ್ ಇದ್ದರು, ಹಾಗೆ ಅವರು ಕೂಡ 3 ಜನ ಬಂದಿದ್ದರು.
ಜಾಸ್ತಿ ಜನ ಇದ್ದಾಗ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ನನಗೂ ಒಂಥರ ಅನ್ಕಂಫರ್ಟ್ ಅನಿಸುತ್ತೆ. ಹಂಗಾಗಿ ಏನೂ ನಾನು ಮಾಡೋಕ್ಕೆ ಹೋಗಿರಲಿಲ್ಲ. ನಮ್ಮ ಮುದ್ದು ಕೃಷ್ಣನ್ ನೋಡಿ ಎಷ್ಟು ಚೆನ್ನಾಗಿ ಆ ಹಣೆಗೆಲ್ಲ ಇಡಿಸ್ಕೊತಾ ಇದ್ದಾರೆ. ಸ್ವಲ್ಪ ನಮ್ಮನ್ನ ಸತಾಯಿಸಿದ್ರು ಹಣೆಗಿಡುವಾಗ, ಆದ್ರೂ ತುಂಬಾ ಚೆನ್ನಾಗಿ ಬಂತು. ಸ್ವಲ್ಪ ಜಾಸ್ತಿ ಜನ ಇದ್ದಿದ್ರಿಂದ ನಾವು ಅದು ಪಾಪುಗೂ ಸ್ವಲ್ಪ ಇರಿಟೇಷನ್ ಆಯಿತೋ ಏನೋ, ಲಾಸ್ಟಲ್ಲೆಲ್ಲ ಅಳ್ತಾ ಇತ್ತು. ಆದ್ರೂ ಅವ್ರ ಅಮ್ಮ ಸಮಾಧಾನ ಮಾಡಿಕೊಂಡು ಮಗಂಗೆ ಸೇಮ್ ಜಗದೋದ್ಧಾರನ ಆಡಿಸಿದಳು ಯಶೋದೆ ಅಂತ ಸುಮ್ಮನೆ ಬರ್ದಿಲ್ಲ ಹಾಡನ್ನ, ಅದಂತೂ ತುಂಬ ಚೆನ್ನಾಗಿ ಸೂಟ್ ಆಯ್ತು ಅಂತಲೇ ಹೇಳ್ಬೋದು. ಆ ಪಾಪು ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲರದು ನಮ್ಮದೇ ದೃಷ್ಟಿ ಆಗೋಗಿತ್ತು ಅವತ್ತು. ಫೋಟೋಶೂಟ್ಗೆ ಅವ್ರು ಹೋಗೋಕ್ಕೆ ಮುಂಚೆನೇ ಇಲ್ಲೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿತ್ತು. ಆದರೂ ಸಮಾಧಾನ ಮಾಡಿಕೊಂಡು ಕರ್ಕೊಂಡೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬಂದು ಮತ್ತೆ ಇಲ್ಲೇ ನಮ್ಮ ಸ್ಟುಡಿಯೋಗೆ ಬಂದು ಅವರು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು makeup ರಿಮೂವ್ ಎಲ್ಲ ಮಾಡಿಕೊಟ್ಟೆ. ಆಮೇಲೆ ಅವರು ನಿಜ ತುಂಬಾ ಖುಷಿಪಟ್ಟರು ಅಂತಲೇ ಹೇಳ್ಬೋದು. 3 to 4 hours ಆದರೂ makeup ಏನೂ ಹಾಳಾಗಿರಲಿಲ್ಲ ಅಂತ ಒಳ್ಳೆ ರಿವ್ಯೂ ಕೊಟ್ಟರು. ನ್ಯಾಚುರಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅವರು ಕಾಸ್ಟ್ಯೂಮು ಮತ್ತು ಜ್ಯುವೆಲ್ಸ್ ಎಲ್ಲ ಬಿಚ್ಚಿದ್ರು ಅಷ್ಟೇ, makeup ನ ರಿಮೂವೇ ಮಾಡಲಿಲ್ಲ. ನಾವು ಹಿಂಗೆ ಮನೆಗೆ ಹೋಗ್ತೀನಿ ಚೆನ್ನಾಗಿದೆ ಅಂತ ಹೋದರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಯಶೋದೆ ಮತ್ತು ಕೃಷ್ಣ ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ವರ್ಷ ಸ್ವಲ್ಪ ಕೃಷ್ಣ ಮತ್ತು ಯಶೋದೆಯವ್ರಿಗೆ makeup ಜಾಸ್ತಿನೇ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಅವತ್ತು ಒಂದು 2ರಿಂದ 3 ದಿನ ತುಂಬ ವರ್ಕ್ ಸಿಕ್ಕಿತ್ತು ಕೃಷ್ಣ ಮತ್ತು ಯಶೋದೆದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದಾರಲ್ವ, ಎಷ್ಟು ಸಲ ನೋಡಿದ್ರು ಬೇಜಾರೇ ಆಗಲ್ಲ. ಇದೆಲ್ಲ ಆಲ್ಮೋಸ್ಟ್ ನಾನು ಶಾರ್ಟ್ಸಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ, ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಯಾರೆಲ್ಲ ನೋಡಿದ್ದೀರಾ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಅವತ್ತು ಸಂಜೆ ಒಂದು ಬ್ರೈಡಲ್ makeup ಕೂಡ ಇತ್ತು. ನಾನು ಮತ್ತು ಭವ್ಯ, ಈಗ ಅವರು ಇಂಟರ್ನ್ಶಿಪ್ನು ಕೂಡ ಮಾಡ್ತಾಯಿದ್ದಾರೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ಇವತ್ತು ಗವಿಮಠ SLV ಚೌಟ್ರಿಯಲ್ಲಿ ಬ್ರೈಡಲ್ makeup ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ನಾನು ಜಸ್ಟ್ hairstyle ನ ಮಾತ್ರ ತೋರಿಸ್ತೀನಿ, ಯಾಕಂದರೆ ಫೋಟೋಸ್ ಎಲ್ಲ ಹಾಕೋದಕ್ಕೆ ಪರ್ಮಿಷನ್ ಇಲ್ಲ, ಬೇಡ ಸೋಷಿಯಲ್ ಮೀಡಿಯಾ ಎಲ್ಲ ಯೂಸ್ ಮಾಡಲ್ಲ ನಾವು ಅಂತ ಅಂದರು. ಹಂಗಾಗಿ ನಾನು ಅವ್ರದ್ದು ಫೋಟೋಸ್ ಎಲ್ಲ ಇಲ್ಲಿ ನಾನೇನು ಹಾಕೋಕ್ಕೆ ಹೋಗ್ತಿಲ್ಲ, ಜಸ್ಟ್ ಹೇರ್ ಸ್ಟೈಲ್ಸ್ನ ಮಾತ್ರ ತೋರಿಸ್ತೀನಿ. ನೈಟು ಮತ್ತು ಮಾರ್ನಿಂಗ್ ಎರಡೂ ಟೈಮ್ದು makeup ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಅವರು ಅಷ್ಟೇ ಇಷ್ಟಪಟ್ಟರು. ಅವ್ರು ಕೇಳಿದ್ದು ತುಂಬಾ ಸಿಂಪಲ್ ನ್ಯಾಚುರಲ್ makeup ನ ಕೇಳಿದರು, ಅದೇ ಥರನೇ ಬಂದಿತ್ತು. hairstyle ನೋಡ್ತಿರ್ಬೋದು, ಈ ಥರ ಕೇಳಿದರು, ಮಾಡಿ ಕೊಟ್ಟಿದ್ದೆ ಎರಡು ಟೈಮ್ದು. ಹಾಗೆ ಮತ್ತು ನೆಕ್ಸ್ಟ್ ಡೇ ಆಲ್ಮೋಸ್ಟ್ ಕೃಷ್ಣ ಜನ್ಮಾಷ್ಟಮಿ ಅಂದಾಗ 1 ವೀಕ್ ಫುಲ್ಲು ಆ ಫೋಟೋ ಶೂಟ್ ಆಗಿರ್ಬೋದು, ಹಾಗೆ ಸ್ಕೂಲಲ್ಲಿ ಫಂಕ್ಷನ್ನು ಅದು ಇದು ಅಂತ ನಡೀತಾನೆ ಇರುತ್ತೆ. ಹಂಗಾಗಿ ನೆಕ್ಸ್ಟ್ ಡೇನು ಕೂಡ ಮತ್ತೆ ಇಬ್ಬರು ಕೃಷ್ಣಗಳು ಸಿಕ್ಕಿದ್ರು, ಅವ್ರಿಗೂ ಕೂಡ makeup ನ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇದೇನು ದೊಡ್ಡ ಕೆಲಸನ ಅಂತ ಅನ್ಸುತ್ತೆ ನಿಮಗೆ, ಬಟ್ ಮಾಮೂಲಿಯಾಗಿ ಅಮ್ಮಂದಿರು ಮಾಡೋಕ್ಕೂ ಇಲ್ಲಿ ನಮ್ಮ ಹತ್ರ ಮಾಡಿಸೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಇವರು ರೆಂಟಿಗೆ ತಂದಿದ್ರು ಡ್ರೆಸ್ಸೆಲ್ಲ, ಹಾಗೆ makeup ನ ಮಾತ್ರ ಮಾಡಿಕೊಟ್ಟಿದ್ದೆ. ಒಬ್ಬೊಬ್ಬರು ಕೃಷ್ಣಗಳು ಒಂದೊಂದು ಥರ ಕಾಣಿಸ್ತಾರಲ್ವ, ಈ ಕೃಷ್ಣ ಹೇಗಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಬಂದಿತ್ತು makeup ಏನೋ. ಹಾಗೆ ಇನ್ನೊಬ್ಬರು ಇವರು ಬಂದು ನಮ್ಮ ಲಾಸ್ಟ್ ಬ್ಯಾಚಲ್ಲಿ ಇದ್ರಲ್ಲ ಅರ್ಪಿತಾ ಅಂತ ನನ್ನ ಸ್ಟೂಡೆಂಟು, ಅವ್ರ ಮಗಂಗೂ ಕೂಡ ಇವತ್ತು ಕೃಷ್ಣ ಜನ್ಮಾಷ್ಟಮಿಗೆ ಸ್ಕೂಲಲ್ಲಿ ಈ ಥರ ರೆಡಿಯಾಗಿ ಬರೋಕ್ಕೆ ಹೇಳಿದ್ರಂತೆ. ಅವರು ಕೂಡ ಬಂದು ಮಗನ್ನ ಇಲ್ಲಿ ರೆಡಿ ಮಾಡಿಸ್ಕೊಂಡು ಹೋದರು.
ಫೈನಲಾಗಿ ಇವತ್ತಿಗೆ ಕೃಷ್ಣ ಜನ್ಮಾಷ್ಟಮಿದು ಮುಗೀತು ಫೋಟೋಶೂಟು makeup ಎಲ್ಲ. ಹಾಗೆ ನೆಕ್ಸ್ಟ್ ಇಂದ ಕ್ಲಾಸಸ್ ಕೂಡ ಕಂಟಿನ್ಯೂ ಆಗ್ತಾಯಿದೆ. ಸ್ವಲ್ಪ ಬ್ಯುಸಿಯಾನೇ ಆಗಿರ್ತೀನಿ ಅಂತ ಹೇಳ್ಬೋದು, ಯಾಕಂದರೆ ಈಗ ಸೀಸನ್ ಆಗಿರೋದ್ರಿಂದ ಶಾಪಲ್ಲಿ ಕೂಡ ಕಸ್ಟಮರ್ ಇರ್ತಾರೆ. ಸ್ಟೂಡೆಂಟ್ಸ್ ಹೋಗೋವರೆಗೂ ನಾನು ಬೇರೆ ಏನು ಯೋಚನೆ ಮಾಡೋಕ್ಕೂ ನಂಗೆ ಟೈಮ್ ಇರೋಲ್ಲ. ಅವರು 11:30 12 ಅಷ್ಟರಲ್ಲಿ ಬಂದು 4 ಓ ಕ್ಲಾಕಿಗೆ ಹೋಗ್ತಾರೆ. ಅವ್ರು ಹೋದ್ಮೇಲೆ ಮತ್ತೆ ಕಸ್ಟಮರ್ಸು ಅದು ಇದು ಅಂದ್ಕೊಂಡು ಮನೆಗೆ ಬಂದು ಆ ಕೆಲಸ ಈ ಕೆಲಸ ಮಾಡೋ ಅಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಹಾಗೆ ನಾವು ನಮಗೋಸ್ಕರ ಅಂತ ಟೈಮ್ ಕೊಡೋಕ್ಕೆ ಆಗ್ತಿಲ್ಲ, ಸ್ವಲ್ಪ ಹೆಲ್ತ್ನು ನೋಡಬೇಕಲ್ವ. ಹಂಗಾಗಿ ನಾನು ಜಾಸ್ತಿ ರಿಸ್ಕ್ ತೊಗೊಂಡೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗ್ತಿಲ್ಲ. ಎಷ್ಟಾಗುತ್ತೆ ಅಷ್ಟು ನಿಮಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ವಾರದಲ್ಲಿ 2-3 ವೀಡಿಯೋಸ್ನಂತೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಈಗ ಗ್ಯಾಲ್ರಿಯಲ್ಲಿ ಒಂದು 3 to 4 videos ಆಗೋಷ್ಟು ಇದೆ ಕ್ಲಿಪ್ಪಿಂಗ್ಸು, ಬಟ್ ಎಡಿಟ್ ಮಾಡೋಕ್ಕೆ ಕೂತ್ಕೊಳ್ಳೋಕ್ಕಾಗ್ತಿಲ್ಲ ನನಗೆ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಫೈನಲಿ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಹಾಗೆ ಇನ್ನೊಬ್ಬರು ಬರಬೇಕು, ಹಾಗೆ ತುಂಬ ಜನ ಇನ್ನೂ ಎನ್ಕ್ವೈರಿ ಕೂಡ ಮಾಡ್ತಾನೇ ಇದ್ದಾರೆ, ಈಗಲೂ ಸೇರ್ಕೋಬೋದಾ ಕ್ಲಾಸಸ್ಗೆ ಅಂತ. ಹೌದು, ಖಂಡಿತ ಸೇರ್ಕೋಬೋದು. ಯಾಕೆ ಈ ವೀಕ್ ಒಳಗಡೆ ಬಂದರೆ ಸೇರ್ಕೋಬೋದು, ಅದಕ್ಕಿಂತ ಮುಂದೆ ಹೋದ್ರಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಅಷ್ಟರಲ್ಲಿ hairstyles ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ. ನೆಕ್ಸ್ಟು makeup ಮತ್ತು sari draping, floral art, nail art, mehndi, beautician ಎಲ್ಲದೂ ಕೂಡ ಇನ್ಕ್ಲೂಡ್ ಆಗಿರೋದ್ರಿಂದ ಈ ಬ್ಯಾಚಲ್ಲಿ ಅದಕ್ಕೆ ಒಬ್ಬೊಬ್ರಿಗೇ ಹೇಳ್ಕೊಡೋಕ್ಕಾಗಲ್ಲ ಅದು. ಹಂಗಾಗಿ ಈ ವೀಕಲ್ಲಿ ಬಂದರೆ ಇನ್ನೂ ಯಾರಾದರೂ ಇಂಟ್ರೆಸ್ಟ್ ಇರೋರು ಬೇಕಾದರೆ ಸೇರ್ಕೋಬೋದು. ಯಾಕೆಂದರೆ ಇನ್ನೂ 1.5 ತಿಂಗಳಷ್ಟು ಕಾಯೋ ಅಷ್ಟು ಪೇಷನ್ಸ್ ಇಲ್ಲ, ಅಲ್ಲಿವರೆಗೂ ಆಗಲ್ಲ, ನಮ್ಗೆ ಟೈಮ್ ಇಲ್ಲ ಅನ್ನೋರು ಈ ವೀಕಲ್ಲಿ ಜಾಯ್ನ್ ಆಗೋ ಥರ ಇದ್ದರೆ ಆಗ್ಬೋದು. ಯಾರಾದರೂ ನಿಮಗೆ ಗೊತ್ತಿರೋರು ಆ ಥರ ಇದ್ದಾರೆ ಅಂದರೆ ಅವ್ರಿಗೆ ವಿಡಿಯೋನ ನೀವು ಶೇರ್ ಮಾಡಿ, ಹಾಗೆ ಮೇಲೆ ಕಾಣ್ತಿರೋಂಥ ನನ್ನ ನಂಬರ್ನ ಕೂಡ ಅವ್ರಿಗೆ ಶೇರ್ ಮಾಡಿ ನೀವು ಅವ್ರಿಗೆ ಹೇಳ್ಬೋದು. ಇಲ್ಲ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನೋಡ್ತಿರ್ಬೋದು ನನ್ನ ಸ್ಟೂಡೆಂಟ್ಸ್ ಎಲ್ಲ ಆ ಡೇ 2 ಇಂದನೇ ಎಷ್ಟು ಚೆನ್ನಾಗಿ ವರ್ಕೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂದ್ಬಿಟ್ಟು. ನಾನು ಮಾಡ್ತಾ ಇರೋವಂಥ ಕೆಲಸ ನನಗೆ ತುಂಬಾ ಖುಷಿ ಕೊಟ್ಟಿದೆ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.